ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಸಿನಿಮಾ ಮತ್ತೆ ರಿಯಲ್ ಕತೆ ಕಟ್ಟೋಕೆ ತುಂಬಾ ದೊಡ್ಡ ಕೌಶಲ್ಯ ಇರ್ಬೇಕು, ಅದು ಒಂದ್ ಕೊಲೆ. ಆ ಕಲೆನ ನಮ್ ಜೆ ಪಿ ಪಾಟೀಲ್ ಅವರು ತುಂಬಾ ಚೆನ್ನಾಗಿ ರೂಢಿಸ್ಕೊಂಡಿದ್ದಾರೆ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ your honour ಅಂತಾರೆ J P. Objection sustain. Bhargavi ಅವರೇ, ನೀವು ಅವ್ರ ಪರ್ಸನಲ್ ವಿಷಯಗಳನ್ನ ಮಾತಾಡಬಾರ್ದು, ಕೇಸ್ಗೆ ಸಂಬಂಧಪಟ್ಟ ವಿಷಯಗಳನ್ನ ಮಾತ್ರ ಮಾತಾಡ್ಬೇಕು ಅಂತಾರೆ judge. Sorry your honour. Sir, ಸ್ವಲ್ಪ ಭಗವದ್ಗೀತೆ ಪುಸ್ತಕ ತಂದು ಕೊಡ್ತೀರಾ ಅಂತಾಳೆ ಭಾರ್ಗವಿ. ಆಗ ಅದನ್ನ ತರ್ತಾರೆ. ಅದನ್ನ ಮುಟ್ಟಿ ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ, ನಾನು ವಾದ ಮಾಡುವಾಗ ಹೇಳುವುದೆಲ್ಲ ಸತ್ಯ ಅಂತಾಳೆ ಭಾರ್ಗವಿ. ಅಡ್ವೊಕೇಟ್ ಅವರೇ, ಅದನ್ನ ಕಕ್ಷಿದಾರರು ಹೇಳ್ಬೇಕು, ನೀವ್ಯಾಕೆ ಹೇಳ್ತಿದ್ದೀರಾ ಅಂತಾರೆ ಜಡ್ಜ್. ಹೇಗೆ ಕಕ್ಷಿದಾರರು ಸತ್ಯವನ್ನ ಹೇಳ್ಬೇಕು, ಹಾಗೆ ವಾದ ಮಾಡುವವರು ಸತ್ಯನೇ ಹೇಳಿದ್ರೆ ಕೇಸಲ್ಲಿರೋ ನಿಜಾಂಶ ಬೇಗ ಹೊರಗಡೆ ಬರುತ್ತೆ your honour. ನನ್ನ ಅಪೋನೆಂಟ್ ಲಾಯರ್ ಈ ಒಂದು ಸತ್ಯದ ಕತೆ ಬಗ್ಗೆ ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ. ಆ ಕತೆನ ಎಲ್ಲೆಲ್ಲಿ ತಿರ್ಚಬೇಕು ಅಲ್ಲಲ್ಲಿ ತಿರ್ಚಿ ನಿಮ್ ಮುಂದೆ ಇಟ್ಟಿದ್ದಾರೆ. ಅವ್ರು ಹೇಳಿದ ಪ್ರಕಾರ ಸಂಧ್ಯಾ ಫಾರ್ಮ್ ಹೌಸ್ಗೆ ಹೋಗಿದ್ಲು, ವಿಕ್ಕಿ ಮತ್ತೆ ಅವನ ಫ್ರೆಂಡ್ಸ್ ಜೊತೆ ಮುಜುಗರ ಇಲ್ಲದೆ ಮದ್ಯಪಾನ ಮಾಡಿದ್ಲು. ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೂ ಬಿದ್ಲು. ನಂತರ ನಶೆಯಲ್ಲಿ ಬಂದು ಅವನ ಹತ್ರ ತನ್ನ ಪ್ರೀತಿನ ಹೇಳ್ಕೊಂಡ್ಲು. ಅದಾದ್ಮೇಲೆ ನಮ್ ಜೆ ಪಿ ಸರ್ ಒಂದ್ ಮಾತು ಹೇಳಿದ್ರು, ಸಂಧ್ಯಾ ಮಾಸ್ಟರ್ ಪ್ಲಾನ್ ಮಾಡಿದ್ಲು ಅಂತ. ನಶೆಯಲ್ಲಿ ಇದ್ದು ಅಲ್ಲೇ ಮಾಸ್ಟರ್ ಪ್ಲಾನ್ ಮಾಡೋಕ್ ಹೇಗ್ ಸಾಧ್ಯ? ಆದ್ರೆ ಆ ಘಟನೆ ನಡೆದ ಕೆಲವೇ ನಿಮಿಷಗಳಲ್ಲಿ ಸಂಧ್ಯಾ ನನ್ ಜೊತೆ ಬಂದು ಕಂಪ್ಲೇಂಟ್ ಕೊಟ್ಲು. ಆಗ ಅವಳು ನಶೆಯಲ್ಲಿ ಇರ್ಲಿಲ್ಲ, ಮದ್ಯಪಾನ ಮಾಡಿದ ಹಾಗೂ ಕಾಣ್ತಾ ಇರ್ಲಿಲ್ಲ. ಇಷ್ಟೊತ್ತು ಜೆ ಪಿ ಸರ್ ಹೇಳಿರೋದೆಲ್ಲ ಕಟ್ಕತೆ your honour, ಸತ್ಯ ಏನು ಅಂತ ನಾನು ಹೇಳ್ತೀನಿ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ your honour ಅಂತಾರೆ J P. Objection over ruled ಅಂತಾರೆ ಜಡ್ಜ್. ಭಾರ್ಗವಿ ಸ್ಮೈಲ್ ಮಾಡ್ತಾಳೆ. ಈಚೆ ಪೂರ್ಣಿಮಾ ಬೃಂದ ಹತ್ರ ನಮ್ಮಿಂದ ಒಬ್ರಿಗೆ ಉಪಕಾರ ಆಗದೆ ಹೋದ್ರು ಅನ್ಯಾಯ ಆಗ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ನೀನು ನಿನ್ ತವ್ರ ಮನೆಗೆ ಮೋಸ ಮಾಡಿ ಬಿಟ್ಟಿಯಲ್ಲೇ, ನಾವು ಯಾವತ್ತಾದ್ರೂ ನಿನ್ ಹತ್ರ ಬಂದು ನಮ್ಗೆ ಅದ್ ಬೇಕು ಇದ್ ಬೇಕು ಸಹಾಯ ಮಾಡು ಅಂತ ಕೇಳಿದ್ವಾ? ನೀನಾಗ ನೀನೇ ಬಂದು ಮುಂದಿನ ಬಾಗಿಲಿನಿಂದ ಸನ್ಮಾನ, ಹಿಂದಿನ ಬಾಗಿಲಿನಿಂದ ಅವಮಾನ ಅನ್ನೋ ಹಾಗೆ ಮಾಡ್ಬಿಟ್ಟಿಯಲ್ಲ. ಮಗಳು ಅಂತ ನಿನ್ನ ನಂಬಿ ಪ್ರೀತಿ ತೋರಿಸಿದ್ದಕ್ಕೆ ಸರಿಯಾದ ಪಾಠ ಕಲಿಸಿದೆ ಬೃಂದ. ಹೆತ್ ಕರಳು ನಂದು, ನಿನ್ನ ನಂಬಿ ಚುರ್ರಂತು ಎಲ್ರನ್ನೂ ಎದುರು ಹಾಕೊಂಡೆ. ನಿನ್ ಸಪೋರ್ಟ್ ಮಾಡೋದಿಕ್ಕೆ ನೀನು ಸರಿಯಾಗಿ ಪಾಠ ಕಲಿಸ್ದೆ ಬೃಂದ. ನಾನು ನಿನ್ ಹೆತ್ತಮ್ಮ ಬೃಂದ, ನನ್ಗೂ ಮೋಸ ಮಾಡ್ಬಿಟ್ಟಿಯಲ್ಲೇ, ನೆನ್ಸ್ಕೊಂಡ್ರೆ ಅಸಹ್ಯ ಆಗ್ತಿದೆ ನನ್ಗೆ ಅಂತಾರೆ ಪೂರ್ಣಿಮಾ. ಯಾಕಮ್ಮ ಹೀಗೆಲ್ಲ ಹೇಳ್ತಿದ್ಯಾ? ಭಾರ್ಗವಿ ಏನಾದ್ರು ಹೇಳಿದ್ಲಾ? ಅವಳೇ ನಿನ್ ತಲೆ ಕೆಡ್ಸಿರ್ತಾಳೆ, ಅವಳ್ಯಾಕೇನು ಹೇಳ್ಬೇಕು? ಅಮ್ಮ ಅಲ್ವಾ ನಾನು, ಕುರುಡು ಪ್ರೀತಿ ಸುಮ್ನೆ ಇದ್ಬಿಟ್ಟಿದ್ದೆ, ಆದ್ರೆ ನೀನು ಆ ಮನೆಗೂ ಮೋಸ ಮಾಡ್ಬಿಟ್ಟಿಯಲ್ಲೇ ಅಂತಾರೆ ಪೂರ್ಣಿಮಾ. ಅಮ್ಮ ನಾನೇನು ತಪ್ಪು ಮಾಡಿಲ್ಲಮ್ಮ ಅಂತಾಳೆ ಬೃಂದ. ಇಷ್ಟೆಲ್ಲ ಆದ್ಮೇಲೂ ನಾನ್ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಅದೇ ಬಂದು ಸಾಧಿಸ್ತಿದ್ಯಲ್ಲ ಬೃಂದ. ತಾಯಿ ಆದವಳು ತನ್ನ ಮಕ್ಳು ಹೇಗಿದ್ರು ಅಡ್ಡಿಲ್ಲ ಮುದ್ದಾಡಿ ಬೆಳೆಸ್ತಾರೆ. ನಾನು ಅದೇ ತಪ್ಪು ಮಾಡ್ದೆ, ನೀನು ನನ್ಗೆ ಮೋಸ ಮಾಡ್ಬಿಟ್ಟೆ. ನನ್ ಪ್ರೀತಿ ನಿನ್ಗೆ ಕಾಲಿನ ಕಸ ಅನ್ನೋದು ಇವತ್ತು ನನ್ಗೆ ಅರ್ಥ ಆಗಿದೆ. ಅಮ್ಮ ತಾಯಿ, ಇನ್ ನಿನ್ ಸಹವಾಸ ಬೇಡ, ನಮ್ಮಿಂದ ಯಾವ ಮೋಸನೂ ಆಗಿಲ್ಲ ನಿನ್ಗೆ. ಇನ್ಮೇಲೆ ನಮ್ಮ ಪಾಡಿಗೆ ನಮ್ಮನ್ನ ಮರ್ಯಾದೆಯಾಗಿ ಬದುಕೋಕ್ ಬಿಟ್ಬಿಡು. ಇನ್ಯಾವತ್ತೇ ಆದ್ರೂ ಫೋನ್ ಮಾಡೋದಾಗ್ಲಿ ಅವರ ಅಮ್ಮನ ಮಾತಾಡ್ಸಿ ಒಪ್ಪಿಸ್ಬೋದು ಅನ್ನೋ ಭಾವನೆ ಇಟ್ಕೊಂಡು ನಮ್ಮ ಮನೆಗ್ ಬರ್ಬೇಡ ನೀನು ಅಂತ ಪೂರ್ಣಿಮಾ ವಾಪಸ್ ಬರ್ತಾರೆ. ಈಚೆ ಭಾರ್ಗವಿ ನನ್ ಕಕ್ಷಿದಾರಳು ಸಂಧ್ಯಾ ಬೆಟಗೇರಿ ಒಬ್ಬ ಸಾಮಾನ್ಯ ಮನೆ ಕೆಲಸದವಳು. ಕೆಲ್ಸದವರು ಅಂದ್ರೆ ಅಷ್ಟ್ ಕೀಳಾಗಿ ಕಾಣೋದಲ್ಲ. ಮನೆನ ಎಷ್ಟ್ ಸ್ಪಷ್ಟ ಸ್ವಚ್ಛವಾಗಿ ಇಟ್ಕೋತಾರೋ ಅಷ್ಟೇ ಸ್ವಚ್ಛವಾಗಿ ಅವ್ರ ಮನಸ್ಸು ಬುದ್ಧಿ ಕೂಡ ಇರುತ್ತೆ. ಇಲ್ಲಿ ಎಲ್ಲವನ್ನು ಹೇಳಿದ ನಮ್ಮ ಸೀನಿಯರ್ ಲಾಯರ್ ಒಂದ್ ಮುಖ್ಯವಾದ ವಿಷಯನ ಹೇಳ್ದೆ ಮರ್ತ್ಬಿಟ್ರು. ಸಂಧ್ಯಾ ಬೇರೆ ಯಾರು ಅಲ್ಲ, ಇವರ ಆನರ್ ಜೆ ಪಿ ಸರ್ ಮನೆಯವರ ಮನೆ ಕೆಲಸದವಳು. ತುಂಬಾ ವರ್ಷದಿಂದ ಅವ್ರ ಮನೇಲೆ ಕೆಲಸ ಮಾಡ್ಕೊಂಡು ಇದ್ದಂತ ಹುಡುಗಿ. ಅವತ್ತು ಸತ್ಯನಾರಾಯಣ ಪೂಜೆ ದಿನ ಜೆ ಪಿ ಪಾಟೀಲ್ ಅವರ ಧರ್ಮಪತ್ನಿ ನಿರ್ಮಲಾ ಪಾಟೀಲ್ ಅವರು ಎಂ ಎಲ್ ಎ ಶಕ್ತಿ ಪ್ರಸಾದ್ ಅವ್ರ ಮಗಳಿಗೆ ಪ್ರಸಾದನ ಕೊಟ್ಟು ಬಾ ಅಂತ ಸಂಧ್ಯಾಗೆ ಫಾರ್ಮ್ ಹೌಸ್ ನ ಅಡ್ರೆಸ್ ಕೊಟ್ಟು ಕಳಿಸಿದ್ದಾರೆ. ಸಂಧ್ಯಾ ಅಲ್ಲಿ ಹೋದಾಗ ಅದೇ ಫಾರ್ಮ್ ಹೌಸ್ ಅಲ್ಲಿ ವಿಕ್ಕಿ ಮತ್ತೆ ಅವನ ಫ್ರೆಂಡ್ಸ್ ಪಾರ್ಟಿ ಮಾಡ್ತಾ ಇರ್ತಾರೆ. ಆದ್ರೆ ನಶೆಯಲ್ಲಿದ್ದ ಅವರೆಲ್ಲ ಸಂಧ್ಯಾನ ನೋಡಿದ ತಕ್ಷಣ ಅವಳ ಕೈನಲ್ಲಿದ್ದ ಪ್ರಸಾದನ ತಗೊಂಡು ಅವಳನ್ನ ಕಳಿಸೋದ್ ಬಿಟ್ಟು ಅವಳನ್ನ ಚುಡಾಯಿಸ್ತಾರೆ. ಆದ್ರೆ ಸಂಧ್ಯಾ ಹೆದ್ರಿ ಅಲ್ಲಿಂದ ಹೊರಟಾಗ ಇದೇ ವಿಕ್ರಮ್ ಭೂಪತಿ ಅವಳ ಕೈ ಹಿಡಿತಾನೆ, ಅವಳ ಬಟ್ಟೆ ಹರಿತಾನೆ. ಸಂಧ್ಯಾ ಒಪ್ಪದೆ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಅಲ್ಲೇ ಪಕ್ಕದಲ್ಲಿದ್ದ ಫೂಲ್ಗೆ ತಳ್ತಾರೆ. ಸಂಧ್ಯಾ ಹೆದ್ರಿ ಮೇಲೆ ಬರುವಾಗ ಸಂಧ್ಯಾ ಬಗ್ಗೆ ಅಸಭ್ಯವಾಗಿ ಕಮೆಂಟ್ ಮಾಡ್ತಾನೆ. ಅವಳ ಸೊಂಟವನ್ನ ಹಿಡ್ಕೋತಾನೆ, ಅವಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾನೆ. ಹಾಗೆ ಬಿಟ್ಟಿದಿದ್ರೆ ಇವಳ ಮೇಲೆ ಅತ್ಯಾಚಾರನೂ ಆಗಿರೋದು ಏನೋ ಅವಳು ಅವಳನ್ನ ಕಾಪಾಡ್ಕೊಳ್ಳೋಕೆ self
Sir, you will love the view from the house.
ಇರೋದು ಏನೋ ಅವಳು ಅವಳನ್ನ ಕಾಪಾಡ್ಕೊಳ್ಳೋಕೆ ಸೆಲ್ಫ್ ಡಿಫೆನ್ಸ್ ಇಂದ ಅವನಿಗೆ ಹೊಡೆದು ಅಲ್ಲಿಂದ ಓಡೋಕೆ ಶುರು ಮಾಡ್ತಾಳೆ. ಇಷ್ಟಕ್ಕೆ ಸುಮ್ಮನೆ ಇರುವಂತ ವಿಕ್ಕಿ ಮತ್ತೆ ಅವನ ಫ್ರೆಂಡ್ಸ್ ಅವಳನ್ನ ಅಟ್ಟಿಸ್ಕೊಂಡು ಹೋಗಿ ಅವಳನ್ನ ಕಿಡ್ನಾಪ್ ಮಾಡಿ ವಿಕ್ರಮ್ ಮುಂದೆ ನಿಲ್ಸೋಕೆ ಪ್ರಯತ್ನ ಪಡ್ತಾರೆ ಇವರ ಆನರ್. ಅವತ್ತು ವಿಕ್ಕಿ ಕಣ್ಣಲ್ಲಿ ಕಾಮ ಮತ್ತೆ ದರ್ಪ ತುಂಬಿತ್ತು. ಅವತ್ತು ಸಂಧ್ಯಾ ತನ್ನ ಮಾನ ಉಳಿಸ್ಕೊಳ್ಳೋಕೆ ಎಲ್ಲರ ಹತ್ರ ಸಹಾಯ ಕೇಳಿದ್ರೆ ಯಾರು ಸಹಾಯ ಮಾಡ್ಲಿಲ್ಲ. ಅದೇ ಸಮಯಕ್ಕೆ ಅಕಸ್ಮಾತ್ವಾಗಿ ಸಂಧ್ಯಾ ನನ್ ಮುಂದೆ ಬಂದ್ಲು. ನಾನು ವಿಕ್ಕಿ ಫ್ರೆಂಡ್ಸ್ ಮೇಲೆ ಕೈ ಮಾಡಿದೆ your honour. ಆಮೇಲೆ ಸಂಧ್ಯಾನ ಕರ್ಕೊಂಡು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ದೆ, ಇರೋದನ್ನೆಲ್ಲ ಹೇಳ್ದೆ. B N S section seventy four seventy eight one nought four clause two ಅಡಿಯಲ್ಲಿ ಈ ಕೇಸನ್ನ ರಿಜಿಸ್ಟರ್ ಮಾಡಿಸಿದೆ your honour. ಈ ಕೇಸ್ಗೆ ಸಂಬಂಧಪಟ್ಟಿರೋ ಸಾಕ್ಷಿನ ಇವತ್ತೇ ನಾನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಅನ್ಕೊಂಡೆ, ಆದ್ರೆ ನನಗೆ ಇನ್ನೂ ಒಂದ್ ಸ್ವಲ್ಪ ಕಾಲಾವಕಾಶ ಬೇಕು ಅಂತಾಳೆ ಭಾರ್ಗವಿ. ಈಚೆ ಬೃಂದ ತಾತನ ಹತ್ರ ಪೆನ್ ಡ್ರೈವ್ ನ ತಗೊಂಡು ಸದ್ಯಕ್ಕೆ ಎಲ್ಲೂ ಕಾಣಿಸ್ಕೋಬಾರ್ದು, ಊರ್ ಬಿಟ್ಟು ಎಲ್ಲಾದ್ರೂ ದೂರ ಹೋಗಿ, ಅರ್ಥ ಆಯ್ತಾ ಅಂತ ಅವನಿಗೆ ದುಡ್ಡನ್ನ ಕೊಡ್ತಾಳೆ. ಸರಿ ಅಮ್ಮೋರೆ ಅಂತ ತಾತ ಹೇಳ್ತಾನೆ. ಆಗ ಅರ್ಜುನ್ ಬಂದು ಅತ್ತಿಗೆ ಅಂತ ಕರೀತಾನೆ. ಬೃಂದ ತಿರುಗಿ ಅರ್ಜುನ್ ಅಂತಾಳೆ. ಯಾರಿವ್ರು, ಇಲ್ಲಿ ಯಾಕೆ ಬಂದಿದ್ದಾರೆ ರೀ, ನೀವು ಯಾರ್ರೀ? ಅತ್ತಿಗೆ ನಿಮ್ಮನ್ನೇ ಕೇಳ್ತಿರೋದು, ಇವ್ರು ಯಾರು ಅಂತಾನೆ ಅರ್ಜುನ್. ಅದು ಅರ್ಜುನ್ ಯಾರೋ ಡಾಕ್ಟರ್ ರಮಾನಂದ್ ಅಂತೆ, ಅವ್ರ ಮನೆ ಹುಡ್ಕೊಂಡ್ ಬಂದಿದ್ರು, ಇದು ಆ ಮನೆ ಅಲ್ಲ ಅಂತ ಹೇಳ್ತಿದ್ದೆ ಅಂತಾಳೆ ಬೃಂದ. ಹೌದು, ರಮಾನಂದ್ ಡಾಕ್ಟರ್ನ ಹುಡ್ಕೊಂಡ್ ಬಂದೆ ಅಂತ ಹೊಟ್ಟೆ ನೋವು ತರ ನಾಟಕ ಮಾಡ್ತಾರೆ ತಾತ. ಇದು ಜೆ ಪಿ ಪಾಟೀಲ್ ಮನೆ, ನೀವ್ಯಾರು ಬೇರೆ ಅಡ್ರೆಸ್ಗೆ ಬಂದಿದ್ದೀರಾ, ಸರಿಯಾಗಿ ಅಡ್ರೆಸ್ ತಿಳ್ಕೊಂಡು ಹೋಗಿ ಅಂತಾನೆ ಅರ್ಜುನ್. ಸರಿ ಆಯ್ತು ಅಂತ ತಾತ ಹೋಗ್ತಾರೆ. ಬೃಂದನು ಒಳಗಡೆ ಹೋಗ್ತಾಳೆ. ಈಚೆ ಭಾರ್ಗವಿ, your honour, ಇದು ಬರೀ ಸಂಧ್ಯಾ ಒಬ್ಳ ಜೀವನದ ಪ್ರಶ್ನೆ ಅಲ್ಲ. ಈ ತರ ದೌರ್ಜನ್ಯಕ್ಕೆ ಒಳಗಾಗಿರೋ ಎಷ್ಟೋ ಹೆಣ್ಮಕ್ಳ ಮಾನದ ಪ್ರಶ್ನೆ. ತಪ್ಪು ಮಾಡಿರೋರೆ ರಾಜ ರೋಷವಾಗಿ ಬೀದಿ ಬೀದಿಲಿ ಸುತ್ತುವಾಗ ಏನು ತಪ್ಪು ಮಾಡದೆ ದೌರ್ಜನ್ಯಕ್ಕೆ ಒಳಗಾಗಿರೋ ಹೆಣ್ಮಕ್ಳು ಎಲ್ಲರ ಕೈಯಿಂದನೂ ಛೀ ಥೂ ಅಂತ ಅನ್ಸ್ಕೊಂಡು ಮೂಲೆ ಸೇರ್ತಾರೆ. ಮೊನ್ನೆ ತಾನೇ ಹದಿನಾರು ವರ್ಷದ ಹುಡುಗಿ ಮೇಲೆ ಆರು ಜನ ರೇಪ್ ಮಾಡಿದ್ದಾರೆ. ಇನ್ನೊಂದ್ ಕಡೆ ಯಾರೋ ಒಬ್ಬ ರೇಪ್ ಮಾಡಿ ಜೈಲಿಗೆ ಹೋಗಿ ಇನ್ಫ್ಲೂಯೆನ್ಸ್ ಮೇಲೆ ಹೊರಗಡೆ ಬಂದು ಮನೆಗೆ ಹೋಗುವಾಗ ಮೆರವಣಿಗೆ ಮಾಡ್ಕೊಂಡು ಹೋಗಿದ್ದಾನೆ. ಇಂಥವರಿಗೆ ಏನ್ ಹೇಳ್ತೀರಾ ಮಹಾಸ್ವಾಮಿ? ಭಾರತಾಂಬೆ ಕನ್ನಡಾಂಬೆ ಅಂತ ನಮ್ಮ ಹೆಣ್ಮಕ್ಳಿಗೆ ತಾಯಿ ಸ್ಥಾನ ಕೊಡು. ಈ ದೇಶದಲ್ಲಿ ನಮ್ಮ ನೆಲದಲ್ಲಿ ಈ ತರ ಒಂದು ಅಪರಾಧ ನಡಿ ಬೇಕಾ your honour? ನೀವು ಕೊಡೋ ಶಿಕ್ಷೆಯಿಂದ ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡೋ ಪ್ರತಿಯೊಬ್ಬರಿಗೂ ಭಯ ಹುಟ್ಟಬೇಕು. ಈ ಕೇಸು ಪ್ರತಿಯೊಬ್ಬ ಹೆಣ್ಮಗಳಿಗೂ ಭರವಸೆ ಆಗ್ಬೇಕು your honour. ನನ್ನ ಕಕ್ಷಿದಾರರಿಗೆ ನ್ಯಾಯ ಕೊಡಿಸಿ ಅಪರಾಧಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you all your honour ಅಂತ ಭಾರ್ಗವಿ ಕೂತ್ಕೋತಾಳೆ. ಈಗ ವಾದಿ ಪ್ರತಿವಾದಿಗಳು ಪ್ರಶ್ನಿಸಬಹುದು ಅಂತಾರೆ ಜಡ್ಜ್. ಆಗ ಜೆ ಪಿ, your honour, ನಾನು ಸಂಧ್ಯಾ ಬೆಟ್ಟಗಿರಿನ ವಿಚಾರಣೆ ಮಾಡೋಕೆ ಇಷ್ಟಪಡ್ತೀನಿ, ಅವರನ್ನ ಕಟಕಟೆಗೆ ಕರಿಬೇಕು ಅಂತ ಕೇಳ್ಕೊತೀನಿ ಅಂತಾರೆ. ಆಗ ಸಂಧ್ಯಾ ಕಟಕಟೆಗೆ ಬರ್ತಾಳೆ. ಈಚೆ ಬೃಂದ ರೂಮಲ್ಲಿ ಕೂತ್ಕೊಂಡು ಪೆನ್ ಡ್ರೈವ್ ನೋಡ್ತಾ, ದುಡ್ಡನ್ನ ವಾಪಸ್ ಕಳಿಸ್ಬಿಟ್ಟೆ, ನೀನು ಗೆದ್ದೆ ಅಂತಾನ ಭಾರ್ಗವಿ. ನಿನ್ನ ಈ ಸಾಕ್ಷಿ ನನ್ನ ಕೈನಲ್ಲಿದೆ, ಆಯುಧನೇ ಇಲ್ಲದೆ ಅದ್ ಹೇಗ್ ಗೆಲ್ತೀಯೋ ನಾನು ನೋಡ್ತೀನಿ ಅಂತ ದುಡ್ಡಿನ ಬ್ಯಾಗ್ ಅನ್ನ ಮೇಲಿಟ್ಟು, ರೋಡಲ್ಲಿ ದುಡ್ಡು ಬಿದ್ದಿದ್ರೆ ಬೇಡ ನನ್ಗೆ ಅಂತ ಕಣ್ಮುಚ್ಕೊಂಡು ಹೋದ್ರಂತೆ. ಹಾಗಾಯ್ತು, ಏನೋ ಪಾಪ ಅಂತ ದುಡ್ಡು ಕೊಡಿಸಿದ್ರೆ ವಾಪಸ್ ಕಳಿಸಿದ್ದಾರೆ. ಊಟಕ್ಕಿಲ್ದೆ ಇದ್ರು ಈ ರೋಷಕ್ಕೇನು ಕಡಿಮೆ ಇಲ್ಲ. ಹೇಗೂ ಅಮ್ಮನ ಒಪ್ಸಿದ್ದೆ, ಇನ್ನೇನ್ ಕೆಲ್ಸ ಆಯ್ತು ಅನ್ನುವಾಗ ಅಮ್ಮನ್ ತಲೆ ತಿರ್ಗಿಸಿದ್ಯಾ ಭಾರ್ಗವಿ. ನಿಮ್ಗೆ ಬೇಡ ಅಂದ್ರೆ ಏನಂತೆ, ನನ್ ಖರ್ಚಿಗೆ ಎಷ್ಟಿದ್ರು ಕಮ್ಮಿನೇ, ಹೇಗೂ ಮಾವಂಗೆ ದುಡ್ಡು ಕೊಟ್ಟಾಗಿದೆ ಅಂತ ಹೇಳಾಗಿದೆ, ಇನ್ನು ಈ ದುಡ್ಡು ನನ್ನ ಹತ್ರನೇ ಇರುತ್ತೆ ಅಂತ ಅದನ್ನ ಎತ್ತಿಡುವಾಗ ಸಾಕ್ಷಿ ಬಂದು ಬೃಂದ ಅಂತ ಕರೀತಾಳೆ. ಶಾಕ್ನಿಂದ ಬೃಂದ ನೋಡ್ತಾಳೆ. ಬ್ಯಾಗಲ್ಲಿ ಏನೋ ತಗೊಂಡು ಹೋಗ್ತಾ ಹಾಗಿರೋ ಇದೆ ಅಂತ ಬ್ಯಾಗನ್ನ ಓಪನ್ ಮಾಡಿ ಅದರಲ್ಲಿರೋ ದುಡ್ಡನ್ನ ನೋಡ್ತಾ ಸಾಕ್ಷಿ, ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ಇರ್ಬೋದಲ್ವಾ, ಇಷ್ಟೊಂದು ಕ್ಯಾಶು ನಿನ್ನ ಹತ್ರ ಹೇಗ್ ಬಂತು ಅಂತಾಳೆ. ಅಯ್ಯೋ ಚಿಕ್ಕತೆ, ಇದು ನಂದಲ್ಲ, ಆ ಲಾಯರ್ ಮನೆಗೆ ಕಳಿಸಿದ್ನಲ್ಲ ಆ ದುಡ್ಡು ಅಂತಾಳೆ ಬೃಂದ. ಅವ್ರ ಹತ್ರ ಇರ್ಬೇಕಾದ ದುಡ್ಡು ನಿನ್ನ ಹತ್ರ ಹೇಗಿದೆ? ಹೋ, ಅವರಿಗೆ ನೀನು ದುಡ್ಡೇ ಕೊಟ್ಟಿಲ್ಲ, ನೀನೇ ಇಟ್ಕೊಂಡಿದ್ಯಾ, ಭಲೇ ಕಳ್ಳಿ ಕಣೆ ನೀನು ಅಂತಾಳೆ ಸಾಕ್ಷಿ. ಇಲ್ಲ, ನಾನು ಅವರಿಗೆ ಕೊಟ್ಟಿದ್ದೆ, ಅವರೇ ವಾಪಸ್ ಕೊಟ್ರು ಅಂತಾಳೆ ಬೃಂದ. ತಗೊಂಡಿರೋ ದುಡ್ಡನ್ನ ವಾಪಸ್ ಕೊಟ್ರ, ಹಾಗಿದ್ರೆ ಭಾರ್ಗವಿ ಕೋರ್ಟ್ಗೆ ಹೋಗಿರ್ಬೇಕಲ್ವಾ ಅಂತಾಳೆ ಸಾಕ್ಷಿ. ಇಲ್ಲ ಚಿಕ್ಕತೆ, ನನ್ ಪ್ರಯತ್ನ ನಾನ್ ಮಾಡಿದ್ದೀನಿ ಅಂತಾಳೆ ಬೃಂದ. ಅವರಿಗೆ ಅದೆಷ್ಟ್ ಸೊಕ್ಕಿರ್ಬೇಡ, ತಗೊಂಡಿರೋ ದುಡ್ಡನ್ನ ಮುಖದ ಮೇಲೆ ಎಸ್ದು ಹೋಗಿದ್ದಾರೆ ಅಂದ್ರೆ ಅವ್ರ ಹತ್ರ ಹೋಗಿ ನಾನ್ ಮಾತಾಡ್ತೀನಿ, ನಾದಿನೂ ಏನು ಕಮ್ಮಿ ಇಲ್ಲ ಅಂತ ನನ್ ಬಾವಗೆ ಪ್ರೂವ್ ಮಾಡ್ತೀನಿ, ಅವಮಾನ ಅವ್ರ ಮನೆ ಅಡ್ರೆಸ್ನ ಹೇಳು ಅಂತಾಳೆ ಸಾಕ್ಷಿ. ಚಿಕ್ಕತೆ, ನೀವು ಅಲ್ಲಿ ಹೋಗ್ಬಾರ್ದು ಅಂತಾಳೆ ಬೃಂದ. ನೀನೇನೆ ನಿಮ್ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ಹತ್ರನೇ ಮಾತಾಡ್ತೀನಿ ಅನ್ನುವಾಗ ಮಾತಾಡ್ತಿದ್ಯಲ್ಲ, ಯಾಕೆ ನಾನಲ್ಲಿ ಹೋದ್ರೆ ಏನ್ ತಪ್ಪು ಅಂತಾಳೆ ಸಾಕ್ಷಿ. ಅದು ಚಿಕ್ಕತೆ ಹಾಗಲ್ಲ, ನಿಮ್ಮಂತ ಕ್ಲಾಸ್ ಜನ ಆ ಕೊಂಪೆಗೆ ಹೋಗೋದು ಸರಿ ಇಲ್ಲ ಅಂತ. ನೀವೇನು ಯೋಚನೆ ಮಾಡ್ಬೇಡಿ, ನಾನೆಲ್ಲ ಸರಿ ಮಾಡ್ತೀನಿ, ನಾನ್ ನೋಡ್ಕೋತೀನಿ, ಬ್ಯಾಗ್ ಕೊಡಿ ಅಂತಾಳೆ ಬೃಂದ. ಇವಳ್ಯಾಕೆ ಹೀಗ್ ರಿಕ್ವೆಸ್ಟ್ ರಿಯಾಕ್ಟ್ ಮಾಡ್ತಿದ್ದಾಳೆ, ನಡೀತಾ ಇರೋದಕ್ಕೂ ಇವಳು ಹೇಳ್ತಿರೋದಕ್ಕೂ ತಾಳೆನೇ ಆಗ್ತಿಲ್ಲ.
ಇವಳಿಗೂ ಆ ಲಾಯರ್ಗೂ ಏನೋ ಸಂಬಂಧ ಇದೆ ಅನ್ನೋ ನನ್ನ ಡೌಟು ಜಾಸ್ತಿ ಆಗ್ತಾನೆ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಳೆ ಸಾಕ್ಷಿ. ಈಚೆ ಜೆ ಪಿ ಸಂಧ್ಯಾನ ನೋಡ್ತಾರೆ. ಸಂಧ್ಯಾ ಭಯ ಪಡ್ತಾಳೆ. ಭಗವದ್ಗೀತೆ ಮುಟ್ಟಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ ಅಂತ ಸಂಧ್ಯಾ ಆಣೆ ಮಾಡ್ತಾಳೆ. ನಾನು ಹೇಳಿದಕ್ಕೆ ಮಾತ್ರ ಉತ್ತರ ಕೊಡಬೇಕು, ಬೇರೆ ಏನೂ ಮಾತಾಡೋ ಅಗತ್ಯ ಇಲ್ಲ. ನಿನ್ನ ಹೆಸರು ಅಂತಾರೆ ಜೆ ಪಿ. ಸಂಧ್ಯಾ ಅಂತಾಳೆ. ಪೂರ್ತಿ ಹೆಸರು ಅಂತಾರೆ ಜೆ ಪಿ. ಸಂಧ್ಯಾ ಬೆಟಗೇರಿ ಅಂತಾಳೆ. ಊರು ಬೆಟ್ಟಗಿರಿ ಅಂತಾಳೆ ಸಂಧ್ಯಾ. ನಿಮ್ ತಂದೆ ತಾಯಿ ಹೆಸರು ಅಂತಾರೆ ಜೆ ಪಿ. ಈಶ್ವರ್ ಬೆಟಗೇರಿ, ಸಿದ್ದಮ್ಮ ಬೆಟಗೇರಿ ಅಂತಾಳೆ ಸಂಧ್ಯಾ. ಹೇಳಿ ಸಂಧ್ಯಾ ಬೆಟಗೇರಿ, ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ತೈದು ನೀವು ವಿಕ್ರಮ್ ಭೂಪತಿ ಅವ್ರ ಫಾರ್ಮ್ ಹೌಸ್ಗೆ ಹೋಗಿದ್ದು ಯಾಕೆ ಅಂತಾರೆ ಜೆ ಪಿ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಸ್ವಾಮಿ ಪೂಜೆ ಇತ್ತು, ಅದರ ಪ್ರಸಾದನ ಕೊಡೋಕೆ ಹೋಗಿದ್ದೆ ಅಂತಾಳೆ ಸಂಧ್ಯಾ. ಯಾರಿಗೆ ಪ್ರಸಾದ ಕೊಡೋಕೆ ಹೋಗಿದ್ರಿ ಅಂತಾರೆ ಜೆ ಪಿ. ಅಲ್ಲಿ ವಂದನಾ ಅಕ್ಕ ಇದ್ರು, ಅವರಿಗೆ ಪ್ರಸಾದ ಕೊಡೋಕೆ ಹೋಗಿದ್ದೆ ಅಂತಾಳೆ ಸಂಧ್ಯಾ. ಈ ವಂದನಾ ಯಾರು ಅಂತಾರೆ ಜೆ ಪಿ. ಇದೇನ್ ಸರ್ ಹೀಗೆ ಕೇಳ್ತಿದ್ದೀರಾ, ವಂದನಾ ನಿಮ್ ಬಾವಿ ಸೊಸೆ ಅಂತಾಳೆ ಸಂಧ್ಯಾ. ಸಂಧ್ಯಾ ಅಂತ ಜೆ ಪಿ ಕೂಗ್ತಾರೆ. ಕೋರ್ಟಲ್ಲಿ ವೈಯಕ್ತಿಕ ವಿಚಾರ ತರೋ ಹಾಗಿಲ್ಲ, ಕೇಳಿದ್ದಕ್ಕೆ ಉತ್ತರ ಕೊಡು ಅಂತಾರೆ J P. Objection your honour, deponent lawyer ನನ್ನ ಕಕ್ಷಿದಾರನ ಹೆದರಿಸ್ತಿದ್ದಾರೆ, ಇಲ್ಲಿ ಅವಳು ಸಂತ್ರಸ್ತೆ, ಇವರು ಜೆ ಪಿ ಪಾಟೀಲ್ ಲಾಯರ್, ಇದು ಕೋರ್ಟು ಮನೆಯಲ್ಲ ಅಂತಾಳೆ ಭಾರ್ಗವಿ. ನೋಡಿ ಅಮ್ಮ, ಲಾಯರ್ ಕೇಳಿದ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡ್ಬೇಕು ಅಂತಾರೆ ಜಡ್ಜ್. ಸರಿ ಅಂತಾಳೆ ಸಂಧ್ಯಾ. ನೀವು ಅಲ್ಲಿ ಪ್ರಸಾದ ಕೊಡೋದಿಕ್ಕೆ ಹೋದ್ರಿ, ವಿಕ್ರಮ್ ಭೂಪತಿ ನಿಮ್ಗೆ ಹೇಗ್ ಸಿಕ್ಕಿದ್ರು ಅಂತಾರೆ ಜೆ ಪಿ. ನಾನಲ್ಲಿ ಹೋದಾಗ ವಂದನಾ ಅಕ್ಕ ಇರ್ಲಿಲ್ಲ ಅಂತಾಳೆ ಸಂಧ್ಯಾ. ಸರಿ, ವಂದನಾ ಇದಾರಾ ಇಲ್ವಾ ಅಂತ ತಿಳ್ಕೊಳ್ದೆ ಹೋಗಿದ್ರಾ ಅಥವಾ ಅಲ್ಲಿ ವಿಕ್ಕಿ ಇದಾರೆ ಅಂತ ತಿಳ್ಕೊಂಡು ಪ್ರಸಾದದ ನೆಪದಲ್ಲಿ ಅಲ್ಲಿ ಹೋಗಿದ್ರಾ ಅಂತಾರೆ ಜೆ ಪಿ. ಇಲ್ಲ ಸರ್, ನಿಜವಾಗ್ಲೂ ವಂದನಾ ಅಕ್ಕನ ಭೇಟಿಯಾಗೋಕೆ ಹೋಗಿದ್ದು, ಆದ್ರೆ ಅವರು ಅಲ್ಲಿರ್ಲಿಲ್ಲ, ವಿಕ್ಕಿ ಮತ್ತೆ ಅವನ ಫ್ರೆಂಡ್ಸ್ ಇದ್ರು ಅಂತಾಳೆ Sandhya. Notes notes this point your honour. Sandhya ಅವರೇ, ವಿಕ್ರಮ್ ಭೂಪತಿನ ತುಂಬಾ ಕ್ಲೋಸ್ ಆಗಿರೋ ಹಾಗೆ ವಿಕ್ಕಿ ಅಂತ ಕರಿತಿದ್ದೀರಾ, ನಿಮ್ಗೆ ಅಷ್ಟು ಸಲುಗೆ ಇಲ್ಲ ಅಂದ್ರೆ ವಿಕ್ರಮ್ ಭೂಪತಿ ಅಂತ ರೆಸ್ಪೆಕ್ಟ್ ಕೊಟ್ಟು ಕರಿಬೇಕಲ್ವಾ ಅಂತಾರೆ ಜೆ ಪಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.